ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂನ ಹಗ್ಗ ಜಗ್ಗಾಟ ಕೊನೆ ಹಂತಕ್ಕೆ ಬಂತು, ಬ್ರೇಕ್ಫಾಸ್ಟ್ಗಳಾದವು, ಸೊ ಎಲ್ಲ ಆಯ್ತು. DK Shivakumar ಬಹುತೇಕ ಸಿಎಂ ಆಗುವ ಸೂಚನೆಗಳು ಹೊರಬೀಳ್ತಾ ಇದೆ. ಇದೆಲ್ಲ ಹಂಗಿರ್ಲಿ, ಈ ಲಕ್ಷ್ಮಣ್ ಸವದಿಯವರ ಒಂದು ಮ್ಯಾಟರ್ ಕೂಡ ಇದರಲ್ಲಿ ಬರುತ್ತೆ. ಏನಂತಂದ್ರೆ, ಈ ಲಕ್ಷ್ಮಣ್ ಸವದಿಯವರು ಬಿಜೆಪಿಯಿಂದ ಸೊ ಕಾಂಗ್ರೆಸ್ಗೆ ಬರಬೇಕಾದಂತ ಸಮಯದಲ್ಲಿ ಲಕ್ಷ್ಮಣ್ ಸವದಿ ಅವರಿಗೆ ಈ ಕಾಂಗ್ರೆಸ್ ಹೇಳಿ ಕರ್ಕೊಂಡಿರುತ್ತೆ. ಏನಂತಂದ್ರೆ, ನಿಮಗೆ ಮಂತ್ರಿಗಿರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡಿರುತ್ತೆ. ಸೊ ಲಕ್ಷ್ಮಣ್ ಸವದಿ ಅವರು ಕೂಡ ಓಕೆ, ಮಂತ್ರಿಗಿರಿ ಸಿಗುತ್ತೆ ಅಂತ ಕಾಂಗ್ರೆಸ್ಗೆ ಬಂದಿರ್ತಾರೆ. ಇದು ಇನ್ನೊಂದು ಹಂತಕ್ಕೂ ಹೋಗುತ್ತೆ. ಏನಂತಂದ್ರೆ, ಅವರಿಗೆ ಒಂದು ವರ್ಷದ ಒಳಗಡೆ ಏನಪ್ಪಾ ಅಂದ್ರೆ ಮಂತ್ರಿಗಿರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದು ಆಗೋದಿಲ್ಲ. ಆ ಟೈಮ್ನಲ್ಲಿ ಎಲ್ಲಾ ವ್ಯವಸ್ಥೆಗಳು ಹದಗೆಟ್ಟೋಗಿರುತ್ತೆ. ಆ ಟೈಮ್ನಲ್ಲಿ DK Shivakumar ಸ್ವತಃ ಲಕ್ಷ್ಮಣ್ ಸವದಿ ಅವರ ಮನೆಗೆ ಬಂದು, ಸೊ ಈ ಬಾರಿ ಆಗೋದಿಲ್ಲ, ಮುಂದಿನ ವರ್ಷ ಅಥವಾ ಮುಂದಿನ ವರ್ಷದ ನಂತರಗಳಲ್ಲಿ ನಿಮಗೆ ನಾವು ಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿರ್ತಾರೆ. ನಾನು ಸಿಎಂ ಆದಂತಹ ಸಂದರ್ಭಗಳಲ್ಲಿ ಬಹುತೇಕ ನಿಮಗೆ ಮಂತ್ರಿಗಿರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿ ಸೊ ಭರವಸೆಯನ್ನು ಕೊಟ್ಟಿರ್ತಾರೆ. ಆದ್ರೆ ಈಗ Satish Jarkiholi, ರಮೇಶ್ Jarkiholi ಹೆಣೆದಿರುವಂತಹ ರಣತಂತ್ರಗಳ ಬೇರೆ ಆಗಿರೋದ್ರಿಂದ ಈಗ DK Shivakumar ಕೂಡ ಕೈ ಕಟ್ಕೊಂಡು ಕುಂದ್ರುವಂತ ಪರಿಸ್ಥಿತಿ ಬಂದಿದೆ. ಸಿಎಂ ಆದ್ರೂ ಕೂಡ ಒಂದು ವೇಳೆ ಏನಾದ್ರೂ ಈ ಲಕ್ಷ್ಮಣ್ ಸವದಿ ಅವರಿಗೆ ಮಂತ್ರಿಗಿರಿ ಸ್ಥಾನ ಕೊಡ್ತೀನಿ ಅಂತೇನಾದ್ರೂ ಸೊ DK Shivakumar ಬಾಲ ಬಿಚ್ಚಿದ್ರೆ ಆ ಬಾಲಕ್ಕೆ ಗಂಟು ಹಾಕೋದು ಮತ್ತೆ ಈ Satish Jarkiholi. ಸೊ ಮೊದಲೇ ಈಗ ನನಗೆ ಸಿಎಂ ಆಗ್ತಾ ಇದ್ದೀನಿ, ದಯವಿಟ್ಟು ನಾನು ಸಿಎಂ ಮಾಡೋದಕ್ಕೆ ಅವಕಾಶ ಮಾಡಿಕೊಡು ಅಂತೇಳಿ Satish Jarkiholi ಅವರ ಮನೆಗೆ ಹೋಗಿ DK Shivakumar ಅವರು ಅಂಗಲಾಸ್ತಾ ಇದ್ದಾರೆ. ಆ ಪರಿಸ್ಥಿತಿಯನ್ನ ಉಂಟು ಮಾಡಿದ್ದು DK Shivakumar ಅವರಿಗೆ ಅಂತಹ ಒಂದು ಪರಿಸ್ಥಿತಿಯನ್ನ ತಂದಿಟ್ಟಿರುವಂತದ್ದು Jarkiholi ಕುಟುಂಬ. ಸೊ ಅಂತಹ ಬಂಡೆಯನ್ನೇ ಕೈ ಮುಗಿಸ್ಕೊಂಡಿದ್ದಾರೆ ಅವ್ರ ಮನೆಗೆ ಕರ್ಸ್ಕೊಂಡು ಅಂದ್ರೆ, ಇನ್ನು ಲಕ್ಷ್ಮಣ್ ಸವದಿ ಅವರನ್ನ ಹೇಗೆ ಅವ್ರು ಮಂತ್ರಿ ಆಗ್ಲಿಕ್ಕೆ ಬಿಡ್ತಾರೆ ಅನ್ನುವಂಥದ್ದು ಕೂಡ ದೊಡ್ಡ ಕುತೂಹಲಕಾರಿ ಚರ್ಚೆ ಆಗ್ತಾ ಇರೋದಂತೂ ಸತ್ಯ. ನಿಮಗೆ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಉತ್ತಮರಾಗಿ ಉತ್ತಮ ನಾಯಕನಾಗಿ ಸಾಗ್ತಾ ಇದ್ದಂತ ಲಕ್ಷ್ಮಣ್ ಸವದಿ ಅವರು ಇದ್ದಕ್ಕಿದ್ದಂತೆ ಕಾಂಗ್ರೆಸ್ನ ಸೇರ್ಪಡೆ ಮಾಡಿಕೊಂಡ್ರು. ಏನೋ ಅವರ ಟಿಕೆಟ್ ಸಿಗ್ಲಿಲ್ಲ ಅಂತ ಅವರು ಬಂದಿರೋದು ಸತ್ಯ. ಬಟ್ ಈಗ ಈ ಸಂದರ್ಭ ಹೇಗಾಗ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಅಧಿಕಾರದ ವ್ಯವಸ್ಥೆ ಅಥವಾ ಸರ್ಕಾರದ ಒಂದು ವಾಹನದಲ್ಲಿ ಓಡಾಡದೇ ಇರೋ ರೀತಿಯಾಗಿ ಕ್ರಿಯೇಟ್ ಮಾಡ್ತಾ ಇರೋದು Satish Jarkiholi, ರಮೇಶ್ Jarkiholi. ಈಗ ಲಕ್ಷ್ಮಣ್ ಸವದಿ ಅವರು ಅಧಿಕಾರವಿದ್ರೂ ಕೂಡ ಕೇವಲ MLA ಆಗಿ ತಮ್ಮ ಕಾರ್ಯಗಳನ್ನು ತಾವು ಮಾಡ್ಕೊಳ್ಬೇಕಾಗಿದೆ. ಮಂತ್ರಿ ಸ್ಥಾನ ಅಂದ್ರೆ ಏನು ಅನ್ನೋದನ್ನು ನಾವು ಫಸ್ಟ್ ನೋಡ್ಬೇಕಾಗಿರುವಂಥದ್ದು. ಅವರಿಗೆ ಬಹುತೇಕ ಸಚಿವ ಸ್ಥಾನ ಸಿಗ್ಬಹುದಿತ್ತು, ಇಲ್ಲ ಯಾವುದಾದ್ರೂ ಬೇರೆ ತರದ ಒಂದು ಅಧಿಕಾರದ ವ್ಯವಸ್ಥೆಯಲ್ಲಿ ಅವರನ್ನ ಅಧಿಕಾರಿಯನ್ನಾಗಿ ಮಾಡಬಹುದಿತ್ತು. ಸೊ ಅದನ್ನೆಲ್ಲ ಹೇಳಿದ್ರು, ಆಲ್ರೆಡಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಮೊದಲು ಮಾತನಾಡಿದ್ರು. ಲಕ್ಷ್ಮಣ್ ಸವದಿ ಅವರಿಗೆ ಭರವಸೆಯನ್ನು ಕೂಡ ಕೊಟ್ಟಿದ್ರು. ನಂತರದಲ್ಲಿ DK Shivakumar ಅವರು ಸ್ವತಃ ಮನೆಗೆ ಬಂದು ಹೇಳ್ತಾರೆ, ಆಗೋದಿಲ್ಲ, ಮುಂದಿನ ವರ್ಷ ನೋಡೋಣ ಅಂತ ಹೇಳಿ ಹೇಳಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಅವ್ರದ್ದೇ ಸಿಎಂ ಪೈಪೋಟಿಗೆ Satish Jarkiholi, ರಮೇಶ್ Jarkiholi ಈ ರೀತಿಯಾದಂತಹ ಒಂದು ಬಣ ಬಣಿದಾಟದಲ್ಲಿ ಅವರದೇ ಆದಂತಹ ಒಂದು ಹೆಣೆದು ಅವ್ರ ಕಡೆಯಿಂದನೇ ಕೈ ಮುಗಿಸ್ಕೊಂಡಿರುವಂತಹ Satish Jarkiholi ಈಗ ಇನ್ನು ಈ ಲಕ್ಷ್ಮಣ್ ಸವದಿ ಅವರನ್ನ ಹೇಗೆ ಬಿಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಕೆಲವು ಪಾಯಿಂಟ್ಸ್ಗಳು ಬಂದಿದೆ. ಇಲ್ಲಿ ಕೆಲವು ಪಾಯಿಂಟ್ಸ್ಗಳು ಕೂಡ ಬಹಳ ಮುಗ್ಧತೆಯಿಂದ ಇರುವಂಥದ್ದು, ಅದನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೀವು ಗಮನಿಸಬಹುದು, Laxman Savadi so Bharatiya Janata Party ಸೇರಿದಾಕ್ಷಣ ಈ ಕಡೆ ಜಗದೀಶ್ ಶೆಟ್ಟರ್ ಕೂಡ ಬಿಜೆಪಿಯಿಂದ ಔಟ್ ಆಗಿದ್ರು, ಜಗದೀಶ್ ಶೆಟ್ಟರ್ ಕೂಡ ಹೋಗಿದ್ರು. ನಂತರದಲ್ಲಿ ಜಗದೀಶ್ ಶೆಟ್ಟರ್ ಮತ್ತೆ ವಾಪಸ್ ಬಿಜೆಪಿ ಬರ್ತಾರೆ, ಅವರನ್ನ ಅಧಿಕಾರಿಯನ್ನಾಗಿಸ್ತಾರೆ, ಅವರು MLA ಕೂಡ ಆರಿಸ್ಕೊಂಡು ಬರ್ತಾರೆ. ಸೊ ಇದು ಇಷ್ಟ ಆಯ್ತು. ಜಗದೀಶ್ ಶೆಟ್ಟರ್ ಮತ್ತೆ ಅವರಿಗೆ ಅಧಿಕಾರದಲ್ಲಿ ಬರ್ತಾರೆ, ಅವರು ಮುಂಚೆಯಂತೆ ಬಿಜೆಪಿಯಲ್ಲಿ ಮುಂದುವರಿತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತ್ರ ಯಾವುದೋ ವಿಚಾರಕ್ಕಾಗಿ ಕಾಂಗ್ರೆಸ್ನಲ್ಲಿ ಹಾಗೆ ಉಳ್ಕೊಂಡ್ ಬಿಡ್ತಾರೆ. ಉಳ್ಕೊಂಡ ತಕ್ಷಣವೇ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಇವರ ವ್ಯವಸ್ಥೆಗಳು ಕ್ರಿಯೇಟ್ ಆಗ್ತಾ ಇದ್ದಂತೆ ಲಕ್ಷ್ಮಣ್ ಸವದಿಯವರು ವಾಪಸ್ ಬರಲಿಲ್ಲ, ಅಲ್ಲೇ ಕಾಂಗ್ರೆಸ್ನಲ್ಲೇ ಉಳ್ಕೊಂಡ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ವ್ಯವಸ್ಥಾಪಕರು, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಹೈಕಮಾಂಡ್ ಮತ್ತು ಕಾಂಗ್ರೆಸ್ಸಿನ ಕೆಲವು ದೊಡ್ಡ ದೊಡ್ಡ ನಾಯಕರು ಕೂಡ ಮಂತ್ರಿ ಸ್ಥಾನವನ್ನು ಕೊಡ್ತೀವಿ ಅಂತ ಒದಗಿಸಿದ್ರು. ಮಂತ್ರಿ ಸ್ಥಾನಕ್ಕೂ ಕೂಡ ಹುಳಿ ಹಿಂಡಿದ್ದು Satish Jarkiholi ಹಾಗೂ ರಮೇಶ್ ಜಾರಕಿಹೊಳಿ ಮತ್ತು ಇನ್ನಿತರರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಬೆಳಗಾವಿಯಲ್ಲಿ ಕಿಂಗ್ ಯಾರು ಅಂತ ಕೇಳಿದ್ರೆ Satish Jarkiholi, ರಮೇಶ್ ಜಾರಕಿಹೊಳಿ, Jarkiholi ಕುಟುಂಬ ಅಂತ ಹೇಳಬೇಕು ಅನ್ನುವ ಹಾಗೆ ಕ್ರಿಯೇಟ್ ಮಾಡಿಕೊಂಡು ಇವತ್ತು ಲಕ್ಷ್ಮಣ್ ಸವದಿ ಅವರನ್ನ ಮತ್ತು ಬರಗೈಯಲ್ಲಿ ನಿಲ್ಲಿಸಿರುವಂಥದ್ದು Jarkiholi ಕುಟುಂಬ. ಸಖತ್ ಪ್ಲಾನಿಂಗ್ ಮಾಡಿಕೊಂಡು ಈ Jarkiholi ಕುಟುಂಬವನ್ನ ಎದುರು ಹಾಕೊಳ್ಳುವಂತಹ ಗಂಡು ಇನ್ನು ಯಾರು ಇಲ್ವೇ ಇಲ್ಲ ಅನ್ನೋ ತರ ಕ್ರಿಯೇಟ್ ಅಂತೂ ಆಗಿರೋದಂತೂ ಸತ್ಯ. ಯಾಕಂತಂದ್ರೆ DK Shivakumar ಸ್ವತಃ ಬಂದು ಕೈ ಮುಗಿದು ಕೇಳ್ತಾರೆ, ನನಗೆ CM ಆಗ್ಲಿಕ್ಕೆ ಅವಕಾಶ ಮಾಡಿಕೊಡುವಂತ Satish Jarkiholi ಅವರನ್ನ. ಸೊ ನಿಮಗೆ ಇಷ್ಟರ ಮೇಲೆ ಅರ್ಥ ಆಗತ್ತೆ, ಅಂತಹ ದೊಡ್ಡ ನಾಯಕ ಕನಕಪುರದ ಬಂಡೆ DK Shivakumar ಅಂದ್ರೆ ಅದ್ರ ಗತ್ತೆ ಬೇರೆ. ಅಂತಹ ಒಬ್ಬ ನಾಯಕ ಬಂದು Jarkiholi ಕುಟುಂಬಕ್ಕೆ ಕೈ ಮುಗಿದು ಕೇಳ್ಕೊಳ್ತಾನೆ, ಸೊ ನನ್ನ CM ಆಗ್ಲಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡು ಅಂತ. ಇನ್ನು ಅಂಥದ್ರಲ್ಲಿ ಈ ಕಡೆ ಉಳಿದಂತಹ ನಾಯಕರು, ಈ ಕಡೆಯ ಭಾಗದ ನಾಯಕರು ಇನ್ನವರು ಅವ್ರ ವಿರುದ್ಧ ತೊಡೆ ತಟ್ಲಿಕ್ಕೆ ಆಗ್ತದ, ಅವ್ರ ವಿರುದ್ಧ ನಿಲ್ಲಿಕ್ಕೆ ಆಗ್ತದ, ಅವ್ರ ವಿರುದ್ಧ ಮಾತಾಡ್ಲಿಕ್ಕೆ ಆಗ್ತದ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದು. ಹಾಗಾಗಿ Jarkiholi ಕುಟುಂಬ ಮತ್ತೊಮ್ಮೆ ಕಿಂಗ್ ಅಂತ ಅನ್ಸ್ಕೊಂಡು ಸೈ ಅನ್ಸ್ಕೊಳ್ಳೋ ಲೆವೆಲ್ಗೆ ಹೋಗ್ತಾ ಇದೆ. ಕಾರಣಗಳು ಸಾಕಷ್ಟಿದೆ. ಸೊ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಬಹುತೇಕ ಲಕ್ಷ್ಮಣ್ ಸವದಿ ಅವರಿಗೆ ಮಂತ್ರಿಗಿರಿ ಸ್ಥಾನವನ್ನ ಕೈ ತಪ್ಪಿಸ್ತಾರೆ. ಅವರು ಕೇವಲ MLA ಆಗಿ ಉಳಿದುಕೊಳ್ಳುವ ಸ್ಥಿತಿಗತಿಗಳು ನಿರ್ಮಾಣ ಆಗ್ತದೆ ಅನ್ನುವಂಥದ್ದು ಮಾತ್ರ ಬಹಿರಂಗವಾಗಿ ಹೇಳ್ಬೋದು. ಯಾಕಂದ್ರೆ ಆ ಕ್ರಿಯೇಟಿವಿಟಿ, ಆ ಒಂದು ಶಕ್ತಿ, ಪವರ್ ಮತ್ತು ಅದರದೇ ಆದಂತಹ ಕಿಂಗ್ ಮೇಕರ್ಸ್ ತರ ವರ್ಕ್ ಆಗ್ತಾ ಇರೋದು ಕಾಂಗ್ರೆಸ್ನಲ್ಲಿ Satish Jarkiholi. ಸೊ ಅದನ್ನ ಮಾತ್ರ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೆಕ್ಸ್ಟ್ ಮೂಮೆಂಟ್ ನಲ್ಲೇ ಮುಖ್ಯಮಂತ್ರಿ ಸ್ಥಾನದ ಗದ್ದುಗೆಯನ್ನು ಹಿಡಿಯತಕ್ಕಂಥ ಕೆಪಾಸಿಟಿ ಇರುವಂತದ್ದು Satish Jarkiholi ಅವರಿಗೆ. ಹಾಗಾಗಿ ಬಹುತೇಕ ಲಕ್ಷ್ಮಣ್ ಸವದಿ ಅವರಿಗೆ ಆ ಮಂತ್ರಿಗಿರಿ ಸ್ಥಾನ ಕೈ ತಪ್ಪತ್ತೆ. ಬಿಜೆಪಿಯಲ್ಲಿ ಇದ್ದಿದ್ರೆ ಒಂದು ಒಳ್ಳೆಯ ಭವಿಷ್ಯವನ್ನ ನಿರೂಪಿಸಿಕೊಳ್ಬಹುದಿತ್ತ ಲಕ್ಷ್ಮಣ್ ಸವದಿ ಅನ್ನುವಂಥದ್ದು ಕೂಡ ಒಂದೆಲ್ಲೋ ಒಂದು ಕಡೆ ಗಿಲ್ಟ್ ಕಾಡಬಹುದು ಲಕ್ಷ್ಮಣ್ ಸವದಿ ಅವರನ್ನ. ಇಲ್ಲ ಕಾಂಗ್ರೆಸ್ನಲ್ಲಿ ಇವತ್ತಲ್ಲ ನಾಳೆ ಕಾಂಗ್ರೆಸ್ನಿಂದ ಮತ್ತೆ ಅವರಿಗೆ ಜಂಪ್ ಆಗುವ ಕೆಲವು ಆಲೋಚನೆಗಳು ಬಂದೇ ಬರುತ್ತೆ. ಆದ್ರೆ ಅವ್ರು ಯಾಕೆ ಬಿಜೆಪಿಯಿಂದ ಕಾಂಗ್ರೆಸ್ ಬಂದು ಕಾಂಗ್ರೆಸ್ ಅಲ್ಲೇ ಉಳ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಒಂದು ಮಾತಿದೆ, ಅದನ್ನ ನಿಮ್ಗೆ ಹೇಳ್ಬಿಡ್ತೀನಿ. ಲಕ್ಷ್ಮಣ್ ಸವದಿ ಅವರು ಯಾವ ಪ್ಲಾನಿಂಗ್ ಇಂದ ಬಂದು ಕಾಂಗ್ರೆಸ್ನಲ್ಲಿ ಅವ್ರು ಉಳ್ಕೊಂಡ್ರು ಅಂತಂದ್ರೆ, ಬಿಜೆಪಿಯಲ್ಲೇ ಇದ್ದಿದ್ರೆ ಸೊ ಅವರ ಮಗ ಏನಿದಾರಲ್ಲ, ಸೊ ಅವ್ರ ಮಗನಿಗೆ ಎಲ್ಲಿಯೂ ಕೂಡ ಟಿಕೆಟ್ ಸಿಗ್ತಿರ್ಲಿಲ್ಲ ಬಿಜೆಪಿಯಲ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ನಾಯಕರು ಇದ್ರು ಎಲ್ಲಾ ಕ್ಷೇತ್ರಗಳಲ್ಲೂ. ಈಗ ಕಾಗವಾಡ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕ ರಾಜು ಕಾಗೆ ಇನ್ನು ಕೆಲವೇ ದಿವಸ ಅವರು ಮುಂದಿನ ಚುನಾವಣೆ ಅನ್ನುವಷ್ಟರಲ್ಲಿ ಅವರು ವಯಸ್ಸಾಗಿ ಹಿಂದೆ ಸರಿತಾರೆ. ಆ ಟೈಮ್ನಲ್ಲಿ ಆ ಕ್ಷೇತ್ರಕ್ಕೆ ಯಾವುದೇ ನಾಯಕ ಇಲ್ಲದೆ ಇರುವಂತ ಕಾರಣದಿಂದ ಆ ಕ್ಷೇತ್ರದಲ್ಲಿ ತಮ್ಮ ಮಗನನ್ನ ಕಾಂಗ್ರೆಸ್ನ ಟಿಕೆಟ್ ಕೊಡಿಸಿ ನಿಲ್ಲಿಸಬಹುದು ಅನ್ನುವ ಕಾರ್ಯಕ್ಕೆ ಲಕ್ಷ್ಮಣ್ ಸವದಿ ಕಾಂಗ್ರೆಸ್ನಲ್ಲಿ ಉಳ್ಕೊಂಡಿರೋದು. ಇದು ಅಷ್ಟೇ 100% ಸತ್ಯ ಕೂಡ. ಬಟ್ ಮುಂದಿನ ಸಿಚುವೇಶನ್ಗಳು ಯಾವತ್ತೂ ಕೂಡ ಮನುಷ್ಯ ಹಾಕಿದ ಲೆಕ್ಕಾಚಾರ ನಿಲ್ಲೋದಿಲ್ಲ. ಅಲ್ಲಿ ಕೂಡ ಚೇಂಜಸ್ಗಳನ್ನ ಹುಡುಕಬಹುದು ಬಹುತೇಕ ಭಾರತೀಯ ಜನತಾ ಪಾರ್ಟಿ, ಹೇಳಿಕ್ಕಾಗೋದಿಲ್ಲ. ಸೊ ಗಮನಿಸೋಣ, ನೋಡೋಣ, ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾ ಇರ್ತದೆ KANNADAVVAN PUTHRA YouTube ಚಾನಲ್. ಮತ್ತಷ್ಟು ಮಾಹಿತಿಗಳನ್ನ ನಾವು ಲಭ್ಯ ಮಾಡ್ತೀವಿ. ಅಲ್ಲಿ ತನಕ ಕಾಯ್ತಾ ಇರಿ, ನೋಡ್ತಾ ಇರಿ.